ಹೋಗೋಣ.
ಅಷ್ಟೇ, ಹಾಯ್ ಹೇಳು. ನಾವು ಚಿಂಚಂಗಿರಿಗೆ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ನನ್ನ ಫ್ರೆಂಡ್ ಜೊತೆ ಲಾಂಗ್ ಜರ್ನಿ ಮಾಡ್ತಾ ಇದ್ದೀನಿ.
ಎರಡು ಅವರ್ ಲಾಂಗ್ ಜರ್ನಿ ನಿನ್ಗೆ.
ಅದು ಶ್ರೇಯ, ನಿನ್ ಜೊತೆ ಎರಡು ಅವರು ಎರಡು ದಿನ ಇದ್ದಂಗೆ ಲಾಂಗ್ ಜರ್ನಿ ಮಾಡ್ತಾ ಇದ್ದೀನಿ. ಜಾಲಿ ಕ್ರಾಸಲ್ಲಿ ಬಸ್ ಹುಡುಕ್ತಾ ಇದೀವಿ, ಬಸ್ ಸಿಗ್ತಾ ಇಲ್ಲ. ಏನ್ ಹೇಳ್ತೀರಾ ಶ್ರೇಯ?
ನೀನಿಂದನೇ ಆಗಿದ್ದು ಅಂತ ಹೇಳ್ತೀನಿ ಅಷ್ಟೇ, ಬೇರೆ
ಯಾಕೆ ನಮ್ಮ ಯೂಟ್ಯೂಬ್ ಲಾಗಲ್ಲಿ ಯಾವಾಗಲೂ ನೀವೇ ಕಾಣಿಸ್ಕೋತೀರಾ?
ನಾನಿದ್ದಾಗಲೇ ವಿಡಿಯೋ ಮಾಡ್ತೀಯ, ಅದಕ್ಕೆ ಕಾಣಿಸ್ತೀನಿ ನಾನು.
ಶ್ರೇಯ ಅವರೇ, ಏನ್ ಹೇಳಿ, ನಿಮ್ ಪ್ರಾಬ್ಲಮ್ ಏನ್ ಹೇಳಿ?
ಬಸ್ ಬರ್ತಿಲ್ಲ, ನನ್ನ ಪ್ರಾಬ್ಲಮ್ ಅದೇ. ಮಾಡ್ತೀನಿ ಹೇಳ್ತೀನಿ.
ಗೈಸ್, ನನ್ನ ಫ್ರೆಂಡ್ ಬೈತಾಳೆ ಬಸ್ ಬತ್ತಿಲ್ಲ ಅಂತ. ಜಾಲಿ ಕ್ರಾಸಲ್ಲಿ ತುಂಬಾ ಜನ ಇದ್ದಾರೆ, ಜನ ಸಾಗರ. ಯಾವ್ದೋ ಬಸ್ ಬರ್ತೈತೆ ಅಷ್ಟೇ, ಝೂಮ್ ಹಾಕ್ಬಿಟ್ಟು ನೋಡು.
K S R T C ಎಲ್ಲ
ಟೂ ಫಾರ್ಟಿ ಏಯ್ಟ್ ಫೋನಲ್ಲೇ ಝೂಮ್ ಹಾಕ್ಬಿಟ್ಟು ನೋಡ್ತೀನಿ. ಬರೀ ರೋಡ್ ತೋರ್ಸೋದೇ ಐತಲ್ಲ.
ಜನ ಎಲ್ಲ ನೋಡು ಫಸ್ಟ್, ಸರಿ ಬಸ್ ಎಲ್ಲ ನೋಡು.
ಗೈಸ್, ಫೈನಲಿ ಬಸ್ ಹಾಟ್ ಇಡಿ ಶ್ರೇಯ, ಹಾಟ್ ಇಡಿ ಇಡಿ.
ಏ ಜಾತ್ರೆ ಮಾಡ್ಬೇಡ ಹೋಗು.
ನೀಟಾಗಿ ಕಾಣಿಸ್ತಿಲ್ಲ ಹಾರ್ಟ್.
ಈಗ ಸೊಟ್ಟ ಆಯ್ತಾ ಆಟ, ನೀನ್ ಆ ಕಡೆ ನಿಂತ್ಕೊಳ್ಳೆ, ಕರೆಕ್ಟಾಗಿ ಬರುತ್ತೆ.
ಹಿಂಗೆ ಸ್ಟ್ರೈಟ್ ಇಡಿ. YouTube vlog. Hi Shreya. Guys, ಊಟಕ್ಕೆ ಬಿಟ್ಟಿದ್ದಾರೆ, ನಾವು ತಿಂಡಿಗೆ ಬಿಟ್ಟಿದ್ದಾರೆ, ನಾವಿಲ್ಲಿ ಓಡಾಡ್ತಾ ಇದ್ದೀವಿ.
ಊಟಕ್ಕೆಲ್ಲ ತಿಂಡಿಗೆ
ಅಷ್ಟಕ್ಕೆ ವೀಡು ಏನೋ ಹೇಳೋಣ ಅಂತ ನೆನ್ಸ್ಕೊಂಡೆ ಬಸ್ಸಲ್ಲಿ.
ಪುನಃ ಮಠ
ಹೇಗೆ ಅನಿಸ್ತಾ ಇತ್ತು? ನಾವಿಬ್ರೇ ಲಾಂಗ್ ಡ್ರೈವ್ ಹೋಗ್ತಾ ಇದ್ದೀವಿ ಬಸ್
ನೀವು ಹೋಗೋ ಎರಡು ಅವರ್ ಲಾಂಗ್ ಡ್ರೈವ್ ಅಯ್ಯಪ್ಪ,
ಬಸ್ಸಲ್ಲಿ ಫಸ್ಟ್ ಟೈಮ್ ಇಬ್ಬರೇ ಜೊತೆಲಿ ಊರಿಗೆ ಹೋಗ್ತಾ ಇದೀವಿ. ಹೇಗೆ ಖುಷಿ ಆಗ್ತಾ ಇದೆ ಶ್ರೇಯ ಅವರೇ ನಿಮ್ಗೆ?
ತುಂಬಾ ಖುಷಿ ಆಗ್ತಾ ಇದೆ.
ನಿಮ್ ಖುಷಿನ ಎಕ್ಸ್ಪೋಸ್ ಮಾಡಿ.
ಹತ್ತು ವರ್ಷ ಆದ್ಮೇಲೆ ಫಸ್ಟ್ ಟೈಮ್ ಮನೆ ಬಿಟ್ಟು ಆಚೆಗೆ ಬಂದಿರೋದು ಇಬ್ರು ಈ ತರ.
ಹ್ಮ್
ಖುಷಿ ಎಕ್ಸ್ಪ್ರೆಸ್ ಮಾಡ್ಬೇಕಾ? ಅಯ್ಯೋ ಖುಷಿ ತಡಿಯಕ್ಕಾಯ್ತಿಲ್ಲ ನನಗೆ.
ಅಯ್ಯೋ, ಕಿಪ್ಪಿ ಕೀರ್ತಿ ಇವಳೆ ಪಾಟು.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಬಿಸಿಲು ಯಾವುದು ಇದೆ ತಾನೆ?
ಇದೆ ಕುಂದಾಪುರ ಬಸ್.
ಅದಾ
ಹ್ಞೂ ಕುಂದಾಪುರ ಬಸ್ ಮತ್ತಿದು
ಗುರುಶ್ರೀ ಹೋಟೆಲ್ ಅನ್ನಿಸ್ತಾ ಇದೆ. ಏನೋ ತಿಂದಿಲ್ಲ, ತಿನ್ಬಿಟ್ಟು ನೋಡಿ.
ಲೇಸ್ ಗ್ರೀನ್ ಕಲರ್ ಹೆಂಗಿರುತ್ತೆ ಗ್ರೀನ್.
ಹ್ಮ್ ಹ್ಮ್ ಹ್ಮ್
ಹೊರಡ್ತು ಬಸ್ಸು.
ಡೈರಿ ಡೈರಿ ನಂಗೆ ಯಾವ್ದಾದ್ರು ಯಾವ್ದು ಯಾವ್ದಾದ್ರು ಸರಿ ಇಷ್ಟ, ಆದರೆ ನನಗೆ ಚಾಕ್ಲೇಟ್ ಫ್ಲೇವರ್ ಇರಬೇಕು. ತಗೋ ತಿನ್ನು ಹೋಗ್ಲಿ. ಗೈಸ್, ನಾವು ಚುಂಚನಗಿರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಶ್ರೇಯ ಅವರೇ ಕರ್ಕೊಂಬಂದಿದ್ದೀನಿ ಇವಳನ್ನ ನಮ್ಮ ಮನೆ ದೇವ್ರಿಗೆ.
ಪ್ಲಾನ್ ಹಾಕ್ದವಳು ನಾನು, ಕರ್ಕೊಂಬಂದಿರೋದವಳು.
ನಾನು ಯಾವಾಗಲೂ ಬರ್ತಾ ಇರ್ತೀನಿ ಅದಕ್ಕೆ.
ನಾನು ಬರೋದ ಅಪ್ರೂಪಕ್ಕೆ ಒಂದ್ಸಲ.
ಇದಿನ್ನೂ ಕಟ್ತಾ ಇದ್ದಾರೆ, ಈ ಕಡೆ ಕಟ್ತಾರಲ್ಲ ಶ್ರೇ.
ಏ ಬ್ಯಾಗ್ ಲಗೇಜ್ ಇಡುವ ಸ್ಥಳ ಅಂತ ಬಾ.
ಆಯ್ತಿರೇ, ಇದು ಕಟ್ತಾರಲ್ಲ ಏನು ಗೊತ್ತಾ?
ಸಮಾಧಿ ಅವ್ರದ್ದು.
ಹಾಂ, ಸಮಾಧಿನ ದೊಡ್ಡ ಹೆಂಗ್ ಗೊತ್ತಾಯ್ತು?
ಹಾ, ನನ್ಗೂ ಗೊತ್ತಕ್ಕ.
ಲಾಗ್
ಏ ಫಾರ್ಟಿ ಸೆವೆನ್ ಎರಡು ಬ್ಯಾಗು ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ.
ಬಾರಿ
ಭಯ ನಂಗೆ, ನಂಬಿಕೆ ಇಲ್ಲ ಹುಡುಗರ ಮೇಲೆ.
ಕೆಲಸ ಮಾಡ್ತಿರೋನು ಯಾಕೆ ಕತ್ಕೊಂಡು ಹೋಯ್ತಾನೆ?
ಲ್ಯಾಪ್ಟಾಪ್ ಇದೆ ಅದಕ್ಕೆ.
ಸಮಾಧಿನ ಎಷ್ಟು ದೊಡ್ಡದಾಗಿ ಕಟ್ಟಿಸ್ತವ್ರಲ್ಲ ದೇವಸ್ಥಾನದ ಥರ.
ಇವ್ರದ್ದು ಹಂಗೆ ಅಲ್ವಾ ಇರೋದು? ಕ್ಯಾತ್ಸಂದ್ರ ಸಿದ್ಧಗಂಗಾ ಮಠ.
ಸಿದ್ಧಗಂಗಾ ಮಠಕ್ಕೆ ಹೋಗಿದ್ರಾಗ ದರ್ಶನ ನೋಡೇ ಇಲ್ಲ ಒಂದಿನನು.
ಅದು ಈ ತರ ಬೆಟ್ಟ ಎಲ್ಲ ಇಲ್ಲ ಅದ್ರಲ್ಲಿ, ಅದು ಚೆನ್ನಾಗಿದೆ ಅದು ಕೂಡ. ಇದ್ರಲ್ಲಿ ಮಠ ಎಲ್ಲ ಬೇರೆ ಕಡೆ ಇದೆ, ದೇವಸ್ಥಾನ ಒಂಥರ ಇದೆ, ಅಲ್ಲೆಲ್ಲ ಒಂದೇ ತರನೇ ಒಂದೇ ಕಡೆ ಇದೆ.
ಇಲ್ಲ ಹೆಂಗೈತೆ?
ಚಿಕ್ಕ ಬೆಟ್ಟ ತರ ಇದೆ ಅದ್ರಲ್ಲಿ, ಇಷ್ಟು ದೊಡ್ಡ ಮೆಟ್ಲುಗಳಿಲ್ಲ, ಈ ತರ ದೊಡ್ಡ ಮೆಟ್ಲಿಲ್ಲ, ಚಿಕ್ಕ ಮೆಟ್ಲು ತರ ಬರುತ್ತೆ.
ಬಾ ಹಿಂಗೆ ವಾಪಸ್ ಇಳ್ಕೊಂಡು ಹೋಗೋಣ.
ಬ್ಯಾಗ್ ಎತ್ಕೊಂಡು ಹಿಂಗೆ ಹೇಳ್ಕೊಂಡು ಹೋಗೋಣ.
ಹತ್ತಿದ್ರ ಆಗದ? ಬಾ ಹಿಂಗೆ ಇಳಿದ್ಬಿಟ್ಟು ವಾಪಸ್ಸು ಹತ್ಕೊಂಬರೋಣ. ಇನ್ನೇನು ಕೆಲಸ ಹೇಳು.
ಚಪ್ಪಲಿ ಇಲ್ಲ, ಬಿಸಿಲು.
ಏ ಮೆಟ್ಲಿಗೆ ಚಪ್ಪಲಿ ಹಾಕೊಂಡು ಎತ್ತಲ್ಲ ಕಣೆ.
ಹೌದಾ?
ಹ್ಞೂ, ಬರೀ ಕಾಲಲ್ಲಿ ಹತ್ತುತ್ತಾರೆ ನೋಡು.
ಯಾರು ಹೇಳಿದ್ದು? ಬಾ, ಚಪ್ಪಲಿ ಮೇಲೆ ಬಂದೇ ಬಿಡೋದು.
ಹಾಂ,
ಇಲ್ಲೆಲ್ಲ ಬಿಟ್ಟಿಲ್ವಾ? ಕಣ್ ಕಾಣಿಸ್ತದೆ, ಏನ್ ಅನ್ಕೊಂಡಿದ್ಯಾ?
ಇವರೆಲ್ಲ ಕೆಲಸ ಮಾಡೋರು ಕಣೆ. ನೋಡಲ್ಲಿ ಬರೀ ಕಾಲಲ್ಲಿ ಹತ್ಬೇಕು. ದೇವ್ರ ದೇವಸ್ಥಾನನ ಚಪ್ಪಲಿ ಹಾಕೊಂಡು ಹತ್ತಾನ ಅಂತಿದ್ಯಲ್ಲ ನೀನು. ಹ್ಞೂ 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 ಹೋಗ ಗಂಟೆ ಬಾರಿಸ್ಬೇಕು.
ಸಿಗಲ್ಲ ಅದು, ಎಲ್ಲಿಕ್ಕೋ ನೋಡಿ ತಗೊಂಡೋಗಿ. ಗಂಟೆ ಇದ್ದಿದ್ರೆ ಹೊಡೆಯಂಗಿರ್ಬೇಕು.
ಭಾನುವಾರದೊತ್ತು ಫುಲ್ ರಶ್ ಆಗಿರುತ್ತಲ್ಲ, ಅವಾಗ ಹಿಂಗೆ ಎಂಟ್ರಿ ಕೊಡಿಸ್ತಾರೆ.
ಹ್ಮ್
ಖಾಲಿ
ಖಾಲಿ ಇದ್ದಾಗಲೇ ಬರ್ಬೇಕು.
ನಂಗೆ ಖಾಲಿ ಇದ್ದಾಗ ಬರೋಕ್ಕೆ ಇಷ್ಟ ಆಗಲ್ಲ.
ಜನ ಇದ್ದಾಗ ಮಾರ್ಕೆಟ್ಗಳು ಅಂತ ಕಡೆ
ಯಾಕೆ ಒಂದು ಅವನು ರೀಲ್ಸ್ ಮಾಡಬಾರ್ದು? ನೀನು ಇರೋದು ಯಾಕೆ? ನನ್ನ ಫ್ರೆಂಡ್ ಇರೋದು ಯಾಕೆ?
ಇಲ್ಲ ಮಾಡ್ತೀನಿ ಬೇಕಾಗಿರೋದು.
ನನ್ನ ಫೋನಲ್ಲಿ ಸ್ಟೋರೇಜ್ ಜಾಸ್ತಿ ಆಗುತ್ತೆ.
ನಂಗೆ ಕೂದಲು ಬಿಡಿಸ್ತೀನಿ
ದೇವಸ್ಥಾನದಲ್ಲಿ ಕೂದಲೆಲ್ಲ ಬಿಚ್ಚಬಾರ್ದು.
ನಾನು ಬಿಡ್ತೀನಿ, ನನ್ನ ಇಷ್ಟ, ನನ್ನ rules, my life my rules.
ನೀಟಾಗಿ ಎಣ್ ಚೆನ್ನಾಗಿ ಕಾಣಿಸ್ತಿದೆ ಹಿಂಗೆ ನೆನ್ಕೊ. ಹ್ಞೂ ಹ್ಞೂ ಹ್ಞೂ
ಹಿಂಗೆ ಚೆನ್ನಾಗಿ ಕಾಣ್ತಾ ಇದ್ದಾ? ನನ್ನ ನೋಡು, ನೀನು ಹೇಳೋ ಮಾತು ಮೀರ್ತೀನ ಮನಸ್ಸು, ನೀನು ಹೇಳೋ ಮಾತು ಮೀರ್ತೀನ.
ಹ್ಞೂ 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 ನಮ್ಮದೇ ದೇವಸ್ಥಾನ.
ನಾವು
ಚಿಂಚಿಂಗಿರಿ ದೇವಸ್ಥಾನ
ಯಾವ ದೇವಸ್ಥಾನ ಅದಿದೆ ಮೇಲ್ಗಡೆನಾ ಇಲ್ಲ ಇದೇನಾ?
ಇದೆ ಕಣೆ.
ಇದಾ
ಇನ್ನೊಂದೈತೆ ನಮ್ಮ ಅಮ್ಮ ಮುನೇಶ್ವರ ದೇವಸ್ಥಾನ, ಇದು ಸೆಂಟ್ರದು. ಅಮ್ಮ ಅದಕ್ಕೆ ಹೆಂಗೆ ಹೋಗೋದು ನಂಗೆ ದಾರಿ
ಇದೆ ಅಂತ
ಚೈನ್ ಇಟ್ಕೊಂಡು ಹತ್ತೋದೆಲ್ಲ ನಂಗೆ ಗೊತ್ತಿಲ್ಲ.
ಮನ್ಸ ಜನರಲ್ ಖುಷಿ. ಇಲ್ಲಿ ಬಿಸಿಲು ಇರುತ್ತೆ, ಇಲ್ಲಿ ಬಿಸಿ ಇರುತ್ತೆ, ಇಲ್ಲ ಬಿಸಿ ಇರಲ್ಲ.
ಏನ
ಇಲ್ಲಿ ಬಿಸಿ ಇರುತ್ತೆ, ಇಲ್ಲಿ ಬಿಸಿ ಇರಲ್ಲ.
ಇಲ್ಲಿ ಬಿಸಿ ಇರುತ್ತೆ, ಇಲ್ಲಿ ಬಿಸಿ ಇರಲ್ಲ. ಅಂದರೆ ಇಲ್ಲಿ ಬಿಳಿ ಪೇಂಟ್ ಹೊಡೆದಿರ್ತಾರೆ, ಬಿಸಿ ಆಗಬಾರ್ದು ಅಂತ.
ಅದೇ ಬಿಳಿ ಪೇಂಟ್ ಏನೋ ಕುಡಿತಾರೆ. ಬಿಸಿ ಪೇಂಟ್ ವೈಟ್ ಬಿಳಿ ಕಲರ್ ಯಾಕೆ ಹಾಕಲ್ಲ?
ಗೈಸ್ ಇವಳು ಕೇಳ್ಬಾರ್ದು ಕ್ವಶನ್ಸ್ ಎಲ್ಲ ಕೇಳ್ತಾವಳು ನನ್ನ. ಅಲ್ಲಿ ಬಿಸಿ ಇರುತ್ತೆ, ಅಲ್ಲಿ ಬಿಸಿ ಹಾಕಿಲ್ಲ, ಅದು ಹೇಳಾಯ್ತು,
ವೈಟ್ ಲೈಟ್ ಬಂದು ಸನ್ಲೈಟ್ನ ಕಡಿಮೆ ಅಬ್ಸರ್ವ್ ಮಾಡುತ್ತೆ ಅಷ್ಟೇ, ಇನ್ನೇನಿಲ್ಲ. ನಿನ್ ತಲೆ ಮುಟ್ಕೊಂಡು ನೋಡ್ಕೋ, ನಿನ್ ತಲೆ ಕೂದಲು ಮುಟ್ಕೊಂಡು ನೋಡ್ಕೋ, ಬ್ಲ್ಯಾಕ್ ಕಲರ್ ಬಂದು ಜಾಸ್ತಿ ಹೀಟ್ ಅಬ್ಸರ್ವ್ ಮಾಡುತ್ತೆ.
ನಂಗೆ ಗೊತ್ತಿತ್ತು, ಸುಮ್ಮನೆ ಇರು. ಆಯ್ತು ಸರ್.
ಅದಕ್ಕೆ
ಕೂದಲೆಲ್ಲ ಹಾರಾಡ್ಬಿಡ್ತೈತೆ. ಏನು ತೊಗೊಂಡಿಲ್ವ ಅಷ್ಟೇ. ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಂದರೆ ಬಾಳೆಹಣ್ಣು, ಹೂವು.
ನಾವು ಬಂದಿರೋದು ಹೆಚ್ಚು ಬಾ, ಅವೆಲ್ಲ ಇಲ್ಲ ನಮಗೆ.
ಓ ಹಿಂಗೆ ಹತ್ತೋದು ನಮ್ಮಮ್ಮ ಹೆಂಗೆ ಹತ್ತೋದು ನಾನೇ ಗೊತ್ತಾಗ ಸರ್. ಇಲ್ಲಿ ನೋಡಿ, ಇಲ್ಲ ನಮ್ಮ ಅಂಕಲ್ ಕರ್ಕೊಂಬರೋ ಸೀದಾ ಹಿಂಗೆ ಹತ್ಕೊಂಡು.
ಇದು ವಯಸ್ಸಾಗಿರೋರ್ಗೆ ಹಾಕೋದು, ನಮ್ಮಂಥವ್ರಿಗಲ್ಲ.
ಹಾಂ ತೆಗಿತೀನಿ. ಫೋಟೋ ಹೊಡಿಯೋಕ್ಕೂ ಬಿಡಲ್ಲ ಅಂತಾರೆ.
ಒಡಗಿರ
ದೇವ್ರೇ ಕಾಪಾಡಪ್ಪ.
ದೇವರೇ ಮನಸ್ಸು ಒಳ್ಳೇದು.
ದೇವ್ರೆ ನನ್ನ ಬದಲು ಶ್ರೇಯಂಗೆ ಬುದ್ಧಿ ಕೊಡಪ್ಪ. ಚೆನ್ನಾಗಿ ಬರ್ತೈತೆ. ಅಲ್ಲಿ ದೇವ್ರು ಹಿಡಿಯೋಕ್ಕಾಗಲಿಲ್ಲ, ಇನ್ನೊಂದು ರೌಂಡ್ ಹೋಗಿ ಬಂದೇ ಬರ್ತೀನಿ ಕ್ಯಾಮ್ರಾ ಇಟ್ಕೊಂಡು ನಾನು. ಶ್ರೀ ಈಗ ಹೆಂಗಿದೆ? ಬಾ ಕೆಳಕ್ಕೆ ಹೋಗೋಣ. ಇಲ್ಲಿ ಬಾರೇ,
ಇಲ್ಲ ಮಾಡಕ್ಕೆ
ಅಲ್ಲೊಂದು ದೇವ್ರೈತೆ ಅದಕ್ಕೆ.
ನಿಂದು ಹಂಗೆ ಆಯ್ತು ನೋಡಿ, ನೀನು ಬಿಟ್ಟು ಇನ್ನೆರಡು ಬೀಳ್ತು ಅಷ್ಟೇ.
ದೇವಸ್ಥಾನ ಬೆಟ್ಟ ಹತ್ತುತ್ತಾ ಇದೀವಿ.
ಅದೇ ಮೆಟ್ಲು.
ಏಯ್, ಬೆಟ್ಟಕ್ಕೆ ಮೆಟ್ಲು ಹತ್ತುತ್ತಾ ಇದೀವಿ. ಕಾಣಿಸ್ತಾಯ್ತಾ? ಶ್ರೇಯನ ಬೆಟ್ಟ ಹತ್ತಿಸ್ತಾ ಇದ್ದೀನಿ. ನಂದಿ ಅಂಕಲ್ ನಂದಿನ ಫೋಟೋ ತೆಗಿಬಿಡಿ ಅಂತಾರ.
ತೆಲುಗು ಅಲ್ಲ.
ವೆಹಿಕಲ್ ತಿರುಗು. ಹಾಕು ಶ್ರೇಯ, ಕೈಗೆ ಹಾಕು.
ಏ ಹಾಕೊಂಡೆ.
ಕಾಣಿಸ್ತು. ನಾನು ಇಲ್ಲಿಗೆಲ್ಲ ಹತ್ತಿ ಫೋಟೋ ತಕೊಂಡು
ನಿಂತ್ಕೊ, ಇಲ್ಲಿ ತೆಗಿತೀನಿ ಫೋಟೋ.
ಕ್ಲಿಕ್ ಮಾಡೋದು ಯಾರು?
ಮಾಡೋರು ಅದಕ್ಕೆ ಅಂತ ತ್ರೀ ಸೆಕೆಂಡ್ಸ್ ಕ್ಲಿಕ್ ಆಗಿಲ್ಲ. ಹ್ಞೂ.
ಹೆಂಗ್ ಬಂತು?
ಹೆಂಗೆ ಅಂದ್ರೆ ಸೊ ನಾರ್ಮಲ್ ಕ್ಯಾಮ್ರಾ, ಬ್ಯಾಕ್ ಕ್ಯಾಮ್ರಾ.
ಚೆನ್ನಾಗಿ ಬರ್ತಿಲ್ಲ ನಾನು. ಫೈನಲ್ ಆಗಿ ಬೆಟ್ಟ ಹತ್ತಿದೀವಲ್ಲ. ಹಲೋ, ಕಷ್ಟಪಟ್ಟು ಹತ್ತಿದೀವಿ ಬೆಟ್ಟನ, ಇಷ್ಟಪಟ್ಟು. ಸೊ ನಮ್ಮ ಅಕ್ಕ ಹೆದರ್ಕೋತಾಳು ಹತ್ತಕ್ಕೆ.
ಮನಸ್ಸಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಆಟ ಆಡ್ಬೇಡ ನೀನು.
ಆಟ ಆಡಲ್ಲ ಬಿಡಿ, ಅಂಕಲ್ ಎದುರಿಸ್ಬಿಟ್ಟು ಹೋಗೋರೆ.
ಫೋಟೋ ತೆಗಿಯಕ್ಕೆ ಕಲ್ಲೇ ಇಲ್ಲ ಹೋಗಿ.
ಇಲ್ಲಿ ಶ್ರೇಯಾ, ನೀನು ಅಲ್ಲಿ ನಿಂತ್ಕೊಂಡು ನಾನು ತೆಗಿತೀನಿ, ನೀನು ನಿಂತ್ಕೊಂಡು ನಾನು ತೆಗಿತೀನಿ, ನಾನು ನಿಂತ್ಕೊಂಡು ನೀನು ತೆಗಿತೀನಿ, ಹಂಗೆ.
ಫೈನಲಾಗಿ ಎಲ್ಲ ಬೆಟ್ಟ ಎಲ್ಲ ಸುತ್ತಾದಮೇಲೆ ಊಟ ಮಾಡೋಕೆ ಹೋಗ್ತಾ ಇದ್ದೀವಿ. ಹನ್ನೆರಡೂವರೆ ಕರೆಕ್ಟಾಗಿ ಊಟ ಕೊಡ್ತಾರೆ ಚುಂಚನಗಿರಿ ದೇವಸ್ಥಾನದಲ್ಲಿ. ಬೆಳಗ್ಗೆನೂ ಸಿಗುತ್ತೆ, ಮತ್ತು ಮಧ್ಯಾಹ್ನನೂ ಸಿಗುತ್ತೆ, ನೈಟು ಸಿಗುತ್ತೆ. ಸೊ ಇದಕ್ಕೊಂದು ವಾಯ್ಸ್ ಓವರ್ ಕೊಡ್ತಾಯಿದ್ದೆ, ತುಂಬ ಡಿಸ್ಟರ್ಬೆನ್ಸ್ ಇತ್ತು, ಸುಮ್ಮನೆ ನಾರ್ಮಲ್ ವೀಡಿಯೋ ಆಗೋಗುತ್ತಲ್ಲ ಅಂತ ವಾಯ್ಸ್ ಓವರ್ ಕೊಡ್ತಾಯಿದ್ದೆ ಅಷ್ಟೇ ನಾನು. ಸೊ ಜನ ವೀಕ್ ಡೇಸಲ್ಲಿ ಸ್ವಲ್ಪ ಇರ್ತಾರೆ, ಜನ ಇರಲ್ಲ ಅಂದ್ಕೊಂಡಿದ್ದಾನೆ, ಸ್ವಲ್ಪ ನಾರ್ಮಲಾಗಿ ಇರ್ತಾರೆ. ಬಟ್ ವೀಕೆಂಡಲ್ಲಿ ತುಂಬ ಜನ ಇರ್ತಾರೆ. ಟ್ರಿಪ್ಪು ರಜಾ ಅಂತ ಗೊತ್ತಲ್ಲ, ಎಲ್ಲ ಬಂದ್ಬಿಡ್ತಾರೆ. ಬಟ್ ವೀಕ್ ಡೇಸಲ್ಲಿ ನಾರ್ಮಲಾಗಿ ಮನೇಲಿರೋರೆಲ್ಲ ಬರ್ತಾ ಇರ್ತಾರೆ.
ತಿನ್ನೆ ತಿನ್ನಕ್ಕಾಗಲ್ಲ, ಟೈಮ್ ಆಗೋಗೈತೆ ಬ್ರಂಚ್.
ಸೊ ನನ್ನ ಫ್ರೆಂಡ್ ಲಾಸ್ಟಲ್ಲೇ ಕೂತ್ಕೋಬೇಕು ಅಂತ ಲಾಸ್ಟ್ ಬಂದು ಕರ್ಕೊಂಡು ಬಂದು ಕೂತಿದ್ದಾಳೆ, ಬೇಗ ಎದ್ದು ಹೋಗ್ಬೋದು ಲಾಸ್ಟಲ್ಲಿ ಕೂತ್ಕೊಂಡ್ರೆ ಅಂತ.
ಪಲಾವು ಪಾಯಸ.
ಆಮೇಲೆ ಫಸ್ಟು ಪಲಾವ್ ಕೊಡ್ತಾಯಿದ್ರು, ಒಂದು ಕಡೆಯಿಂದನೇ ಹಾಕೊಂಬರ್ತಾಯಿದ್ರು ಪಲಾವ್ನ. ಪಲಾವು, ಪಾಯಸ, ಅನ್ನ, ಸಾಂಬಾರೆಲ್ಲ ಕೊಟ್ಟರು. ಚೆನ್ನಾಗಿತ್ತು ಅಂತ ಹೇಳ್ಬೋದು ಊಟನ, ಚೆನ್ನಾಗಿತ್ತು. ನೋಡಿ ನೀವೇ, ನೀವು ಒಂದ್ಸಲಿ ಬನ್ನಿ. ಎಷ್ಟೋ ಜನ.